Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಕನ್ನಡ ಬ್ಲಾಗು. ಈ ಗಿಡ ಬಂದು ನಮ್ಮ ಮಾಮ ಸರಿ ಮಾಡ್ತಾ ಇದ್ದಾರೆ, ಬೇರೆ ಪಾಟ್ಗೆ ಶಿಫ್ಟ್ ಮಾಡೋದ ಅಂತ ಮಾಡ್ತಾಯಿದ್ರು. ಈ ಪಾಟ್ನ ಬಂದು ನಾವು ಟೆರೆಸ್ ಮೇಲೆ ಇಟ್ಟಿದ್ದು. ಒಂದು ಚಿಕ್ಕ ಕಡ್ಡಿ ತಂದು ಹಾಕಿದ್ದವರು ನಮ್ಮ ಮಾಮ. ಆದರೆ ಒಂಥರ ಮರದ ಥರ ಬೆಳೆದ್ಬಿಟ್ಟಿತ್ತು. ಆದರೆ ಹೂವು ಮಾತ್ರ ಜಾಸ್ತಿ ಬಿಡುತ್ತೆ ಇದರಲ್ಲಿ. ಮಳೆಗೆ ಗಾಳಿಗೆ ಬಿದ್ದುಬಿಟ್ಟಿತ್ತು, ಟೆರೆಸಲ್ಲೇ ಬಿದ್ದು ಪಾಟೆಲ್ಲ ಒಡೆದೋಗಿ ತುಂಬ ದಿನ ಆಗ್ಬಿಟ್ಟಿತ್ತು. ಅದನ್ನು ಚೇಂಜ್ ಮಾಡೋಕ್ಕೆ ನಮ್ಮ ಯಜಮಾನ್ರಿಗೆ ಟೈಮ್ ಇರಲಿಲ್ಲ. ಮಳೆ ಬಂದಾಗೆಲ್ಲ ಅದರಲ್ಲಿರೋ ಮಣ್ಣೆಲ್ಲ ಫುಲ್ಲು ಟೆರೆಸಲ್ಲೆಲ್ಲ ಹರಡ್ತಾಯಿತ್ತು, ಕರ್ಗಿ ಫುಲ್ಲು ಹೋಗ್ತಾಯಿತ್ತು ಮಣ್ಣೆಲ್ಲ. ಅದರಿಂದ ಸರಿ ಗಿಡ ಒಣಗೋಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಅದನ್ನು ತಂದು ಕೆಳಗಡೆ ಮನೆ ಮುಂದೆನೇ ಇಟ್ಕೊಳ್ಳೋದ ಅಂದ್ಬಿಟ್ಟು ಆ ಗಿಡನ ಮೂರು ಗಿಡ ಥರ ಮಾಡ್ತಾ ಇದ್ದಾರೆ. ಮೂರು ಗಿಡ ಅಂದರೆ ಮೂರು ಪಾಟ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅದು ಒಂದೇ ಪಾಟ್ಗೆ ಹಾಕಿದ್ರೆ ಪಾಟೇ ಕ್ರ್ಯಾಕ್ ಆಗುತ್ತಿತ್ತು. ಅದರಿಂದ ಏನು ಮಾಡಿದ್ರು, ಮೂರು ಪಾಟ್ಗೆ ಶಿಫ್ಟ್ ಮಾಡಿ ಈ ಥರ ನೈಟೇ ಮಾಡಿಟ್ರು. ಈಗ ಮನೆ ಮುಂದೆನೇ ಇರೋದ್ರಿಂದ ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೋದು. ಮೇಲೆ ಟೆರೇಸಲ್ಲಿ ಇಡೋದ್ರಿಂದ ನಾನು ಆಗಾಗ ಹೋಗೋಕ್ಕಾಗಲ್ಲ ನೀರು ಹಾಕೋಕ್ಕೆ, ಎಲ್ಲ ಒಣಗೋಗುತ್ತೆ ಅಂದ್ಬಿಟ್ಟು ಈಗ ಮನೆ ಮುಂದೆ ಇದ್ದರೆ ಕ್ಲೀನಾಗಿ ನೋಡ್ಕೋತೀವಿ ಅಂದ್ಬಿಟ್ಟು ಇಲ್ಲಿ ತಂದು ಇಟ್ಬಿಟ್ರು. ಮೇಲೆ ಇರೋ ಗಿಡಗಳೆಲ್ಲ ಸ್ವಲ್ಪ ಒಣಗೋಗ್ಬಿಡ್ತು, ಚೆನ್ನಾಗಿ ಬರ್ತಿತ್ತು ಗಿಡಗಳು. ನಮ್ಮ ಬಿಲ್ಡಿಂಗಲ್ಲಿರೋ ಮಕ್ಕಳೆಲ್ಲ ಏನು ಮಾಡ್ತಾರೆ, ನಾವು ಅಲ್ಲಿ ಮೇಲೆ ಯಾರು ನೋಡ್ಕೊಳ್ಳೋರಿಲ್ಲ ಅಂದ್ಬಿಟ್ಟು ಹೂ ಕಿತ್ತಾಕೋದು, ಗಿಡ ಕಿತ್ತಾಕೋದು ಎಲ್ಲ ಮಾಡ್ತಾಯಿದ್ರು. ಏನು ಹೇಳೋಕ್ಕಾಗ್ತಾ ಇಲ್ಲ ನಮಗೆ. ಅದರಿಂದ ಎಲ್ಲ ತುಂಬ ಗಿಡ ಇತ್ತು, ಎಲ್ಲ ಹೊಟ್ಟೋಯ್ತು, ಮೇಲೆ ಇಟ್ಟಿದ್ದು ಹಾಳಾಗೋಯ್ತು. ಅದರಿಂದ ಇದೊಂದು ಮಾತ್ರ ಚೆನ್ನಾಗಿತ್ತು ಅಂದ್ಬಿಟ್ಟು ಇದನ್ನು ಇದನ್ನು ಏನಾದರೂ ಕಟ್ ಮಾಡಿಬಿಡ್ತಾರೆ ಮಕ್ಕಳು ಅಂದ್ಬಿಟ್ಟು ತಂದು ಮನೆ ಮುಂದೆನೇ ಇಟ್ಕೊಬಿಡೋದ, ಸೇಫ್ಟಿಯಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಮನೆ ಮುಂದೆ ಇಟ್ಕೊಂಡು ಈಗ ಗಿಡ ಹಾಕಿದ್ದಾರೆ ಅವರು. ಹೂವು ಮಾತ್ರ ಚೆನ್ನಾಗಿ ಬರ್ತಾ ಇದೆ, ದೇವ್ರ ಪೂಜೆಗೆ ಏನಾದರೂ ಯೂಸ್ ಆಗುತ್ತೆ ಅಂತ ಈಗ ಇಟ್ಕೊಂಡು ಇದ್ರ ಜೊತೆಗೆ ಆ್ಯಸ್ ಯೂಶ್ವಲ್ ಮನೆ ಕೆಲಸ ನಾನು ಶುರು ಮಾಡ್ಕೋತಾ ಇದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ನಮ್ಮ ಮಾಮನೂ ಕೆಲ್ಸಕ್ಕೆ ಹೋದರು. ಇವತ್ತು ನಾನು ಬಂದು ಸೋಫಾ ಕವರ್ ಚೇಂಜ್ ಮಾಡೋದ್ರಿಂದ ಕೆಲಸನ ಶುರು ಮಾಡ್ಕೋತಾ ಇದ್ದೀನಿ. ಕಿಚನ್ ಕ್ಲೀನಿಂಗ್ ಕೂಡ ಮಾಡಿಲ್ಲ. ಫಸ್ಟು ಹಾಲ್ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಬೇಕಾದರೆ ರೂಮ್ ಕ್ಲೀನಿಂಗು, ಕಿಚನ್ದು ಎಲ್ಲ ಆಮೇಲೆ ಕ್ಲೀನ್ ಮಾಡ್ಕೋಬೋದು. ಯಾಕಂದರೆ ಫಸ್ಟ್ ಬರೋದೇ ಎಂಟ್ರೆನ್ಸಲ್ಲಿ ನಾವು ನಮ್ಮ ಮನೇನ ನೋಡೋದು, ಜನ ಯಾರ ಬಂದರೆ ಫಸ್ಟು ಹಾಲ್ ಕ್ಲೀನಾಗಿರಬೇಕು ಯಾವಾಗಲೂ ಅಷ್ಟೇ. ಅದರಿಂದ ಕ್ಲೀನ್ ಮಾಡ್ಕೊಂಡು ಹೋಗೋದಾ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಸೋಫಾ ಕವರೆಲ್ಲ ತುಂಬ ಕ್ಲೀನ್ ಇಲ್ಲದೆ ಇದ್ದಂಗೆ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಅದನ್ನು ವಾಷಿಂಗ್ ಹಾಕ್ಬಿಡೋದ ಅಂದ್ಬಿಟ್ಟು ಇದನ್ನು ಕೂಡ ಕವರ್ಸ್ನ ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಒಂದು ಫಿಫ್ಟೀನ್ ಡೇಸ್ಗೆ ಒಂದು ಸರಿ, ಒಂದು ಮಂತ್ಗೆ ಒಂದು ಸರಿ ಈ ಥರ ಕ್ಲೀನ್ ಮಾಡ್ತಾ ಇರಬೇಕು. ಮಕ್ಕಳಿರೋ ಮನೇಲಿ ಕ್ಲೀನಾಗಿ ಇಟ್ಕೋಬೇಕು.
ಹಾಗೆಯೇ ನನ್ನ ಚಾನಲ್ನ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಇದುವರೆಗೂ ಮಾಡ್ಕೊಂಡಿರೋ ಸಬ್ಸ್ಕ್ರೈಬರ್ ಎಲ್ಲರಿಗೂ thank you so much. ಹಾಗೆಯೇ ನನ್ನ ವೀಡಿಯೋಸ್ ನೋಡೋರೆಲ್ಲ ಕ್ಲೀನಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್ ಇರೋರು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೆಯೇ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ನಾನು ಮಿಸ್ಟೇಕ್ ಮಾಡಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಹಾಗೆಯೇ ವಿಡಿಯೋ ಎಲ್ಲ ಯಾವ ರೀತಿ ಬರ್ತಿದೆ ಅಂತ ಕೂಡ ಕಮೆಂಟಲ್ಲಿ ಹೇಳಿ ನನಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಬಂದು ಈಗ ಸೋಫಾ ಕವರೆಲ್ಲ ಚೇಂಜ್ ಮಾಡಾಯಿತು. ಈ ಕೆಲಸ ಮುಗಿದ್ಮೇಲೆ ಸೋಫಾ ಕವರ್ ಹಳೇದಿತ್ತಲ್ಲ, ಅದನ್ನು ತಗೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಸೋಪ್ ಪೌಡ್ರ್ ಹಾಕಿ ಆನ್ ಮಾಡಿಬಿಟ್ರೆ ಅದ್ರ ಪಾಡ್ಗೆ ಅದು ಉಗಿತಾ ಇರುತ್ತೆ. ಕಿಚನ್ ಕೆಲಸಗಳೆಲ್ಲ ಮುಗಿದ್ಮೇಲೆ, ಮನೆ ಕೆಲಸ ಕೂಡ ಮುಗಿದ್ಮೇಲೆ ಬಟ್ಟೆ ವಾಷಿಂಗ್ ಆಗಿರುತ್ತೆ. ಇದನ್ನು ತಗೊಂಡೋಗಿ ಮನೆ ಮುಂದೆ ಇರೋ ದಾರದಲ್ಲೇ ಒಣಗಾಕೊಬಿಡ್ತೀನಿ. ಆ ಕೆಲಸನೂ ಮುಗ್ದಂಗೆ ಆಗ್ಬಿಡುತ್ತೆ. ಫ್ರೆಂಡ್ಸ್, ಈಗ ಸೋಫಾ ಕವರೆಲ್ಲ ಚೇಂಜ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಬಂದು ಡೈನಿಂಗ್ ಟೇಬಲ್ ಕವರ್ನ ಚೇಂಜ್ ಮಾಡೋದ ಅಂತ ಮಾಡ್ತಾ ಇದ್ದೀನಿ. ಅದು ಕೂಡ ತುಂಬ ಕ್ಲೀನ್ ಇಲ್ಲದಂಗೆ ಆಗಿತ್ತು ಅಂದ್ಬಿಟ್ಟು ಅದನ್ನು ಕೂಡ ವಾಷಿಂಗ್ ಹಾಕಬೇಕು. ಈಗ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ ನಾನು, ಟಿ ವಿಲಿ ಮ್ಯೂಸಿಕ್ ಹಾಕ್ಕೊಂಡು ಅದನ್ನು ನೋಡೋಕ್ಕೆ ಟೈಮ್ ಇಲ್ಲ, ಬರೀ ವಾಯ್ಸ್ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಈ ರೀತಿ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಒಂದೊಂದು ಸರಿ ಮ್ಯೂಸಿಕ್ ಸಿಸ್ಟಮಲ್ಲಿ ಹಾಕೋತೀನಿ, ಒಂದೊಂದು ಸರಿ ಟಿ ವಿಲೇ ಹಾಕೋತೀನಿ. ಕೇಳ್ಕೊಂಡು ಕೆಲಸ ಮಾಡ್ತಾಯಿದ್ರೆ ನನಗೆ ಬೇಜಾರು ಅನಿಸಲ್ಲ, ಅದರಿಂದ ಮ್ಯೂಸಿಕ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಿಚನ್ಗೆ ಹೋದರೆ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಅದನ್ನು ಯಾವ ರೀತಿ ಕ್ಲೀನ್ ಮಾಡಿದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಈ ವಿಡಿಯೋನೇ ತುಂಬ ಲಾಂಗ್ ಆಗ್ಬಿಡ್ತು ಅಂದ್ಬಿಟ್ಟು ಈ ವಿಡಿಯೋನೇ ಕಂಟಿನ್ಯೂ ನೆಕ್ಸ್ಟ್ ತೋರಿಸ್ತೀನಿ ನಾನು. ಇದ್ರ ಜೊತೆಗೆ ನಾನು ಶನಿವಾರ ಬಂದು ಮುತ್ತೂಟ್ ಫೈನಾನ್ಸಿಂದ ನನಗೆ ಮೆಸೇಜ್ ಬಂದಿತ್ತು, ವರ್ಷಕ್ಕೊಂದ್ಸರಿ ರಿನೇವಲ್ ಮಾಡಬೇಕು ನಾನು ಒಡವೆದು ಅಂತ. ನಿಮಗೆ ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ಅಣ್ಣ ಬಂದು ನನ್ನ ಕಷ್ಟ ಅಂತ ಹೇಳಿ ಸುಮಾರು ಒಡವೆಗಳನ್ನೆಲ್ಲ ಈಸ್ಕೊಂಡು ಒಂದು ಮೂರುವರೆ ಲಕ್ಷ ತನಕ ಸಾಲ ಮಾಡಿಸ್ಬಿಟ್ಟಿದ್ದ ನನ್ನ. ಅವನು ಯೂಸ್ ಮಾಡ್ಕೊಂಡಿರೋದು ಅಮೌಂಟು. ಒಡವೆನ ಮಾರ್ಬಿಡ್ತೀನಿ ಅಂತ ಹೇಳ್ದ. ಆದರೆ ನಾನು ನಿನ್ನ ಸವಾಸನೆ ಬೇಡ ಅಂದ್ಬಿಟ್ಟು ನಾನು ಅದನ್ನು ಬಡ್ಡಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಒಂದೂವರೆ ಲಕ್ಷ ಹೆಂಗೋ ಕಡಿಮೆ ಮಾಡಿಕೊಂಡೆ, ಇನ್ನೂ ಒಂದು ಒಂದೂವರೆ ಲಕ್ಷ ಬಂದು ಪೆಂಡಿಂಗ್ ಇದೆ. ಅದಕ್ಕೆ ಬಡ್ಡಿ ಎರಡು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರದ್ದು ಬಂದು ಒಂದು ವರ್ಷಕ್ಕೊಂದ್ಸರಿ ರಿನೇವಲ್ ಬರುತ್ತೆ. ಅದು ಒಂದು ಎರಡು ಮೂರು ದಿನ ಆಗ್ಬಿಡ್ತು, ನಾನು ಹೋಗೋಕ್ಕಾಗಲಿಲ್ಲ. ಆಮೇಲೆ ಹೋಗಿದ್ದಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಹಾಕ್ಬಿಟ್ಟು ಹೊಸ ಫಾರ್ಮ್ ಮಾಡಿಕೊಟ್ರು. ಕೇಳಿದ್ಕೆ ಯಾಕೆ ಸರ್ ಈ ಥರ ಮಾ ಜಾಸ್ತಿ ಮಾಡಿಬಿಟ್ಟಿದ್ದೀರಾ ಅಂದರೆ, ಎರಡು ಮೂರು ದಿನ ಆಗ್ಬಿಡ್ತಲ್ಲಮ್ಮ, ಬಡ್ಡಿ ಜಾಸ್ತಿ ಹಾಕ್ಬಿಟ್ಟಿದ್ದೀವಿ ಅಂದರು. ಈಗ ಎರಡು ಸಾವಿರ ರೂಪಾಯಿ ಇದ್ದಿದ್ದು ಎರಡೂವರೆ ಸಾವಿರ ಮಾಡಿದ್ದಾರೆ. ರಿನೇವಲ್ ಮಾಡಿಸ್ಬೇಕಾದ್ರೆ ಮಾತ್ರ ಮೂರು ಸಾವಿರದ ಎಂಟುನೂರು ಹಾಕಿದ್ರು.
ಏನು ಮಾಡೋದು, ಒಡವೆನ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಕಟ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಒಂದೊಂದು ರೂಪಾಯಿನೂ ಸೇರಿಸಿ ಆ ಒಡವೆಗಳನ್ನೆಲ್ಲ ತಗೊಂಡಿರೋದ್ರಿಂದ ಆ ಕಷ್ಟ ನಮಗೆ ಗೊತ್ತಾಗೋದು. ಅದರಿಂದ ನಾನು ಬಡ್ಡಿ ಕಟ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾಟರ್ಡೆ ಬಂದು ರಿಯನ್ಗೆ half day, school holiday meeting ಇದೆ ಅಂತ ಲೀವ್ ಕೊಟ್ಟಿದ್ರು. ಅದರಿಂದ ರಿಯಾ ನಾನು ಬರ್ತೀನಿ ಅಂತ ಹೇಳಿದ್ಲು ಅಂದ್ಬಿಟ್ಟು ಆರಿನ ಕರ್ಕೊಂಡೋಗಿ ನನ್ನ ತಂಗಿ ಮನೇಲಿ ಬಿಟ್ಬಿಟ್ಟು ರಿಯನ್ನ ಕರ್ಕೊಂಡು ಬಂದಿದ್ದೀನಿ. ಹಾಗೆಯೇ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friend.